ಕರ್ನಾಟಕ ಜನರ ಧ್ವನಿ ನ್ಯೂಸ್ 24x7. ಶ್ರೀ ಕಸ್ತೂರಿ ಮಠ ಅಭ್ಯುದಯ ಪ್ರತಿಷ್ಠಾನ ಸಂಸ್ಥೆ ಹೇಮ ವೇಮ ಸಂಸ್ಥೆ ಬಾಗಲಕೋಟೆ ಇವರ ಸಾಹಿತ್ಯದಲ್ಲಿ ಹೇಮರೆಡ್ಡಿ ಮಲ್ಲಮ್ಮ ದಿನನಿತ್ಯ ಪ್ರವಚನ. 19 ದಿನಗಳ ಕಾಲ ಹೇಮರೆಡ್ಡಿ ಮಲ್ಲಮ್ಮನ ಪ್ರವಚನ. ಊರಿನ ಗ್ರಾಮಸ್ಥರು, ಹೆಣ್ಣು ಮಕ್ಕಳು ದಿನನಿತ್ಯ ಸಾಯಂಕಾಲ ವೇಳೆ ಮಠಕ್ಕೆ ಆಗಮಿಸಿ ಹೇಮರೆಡ್ಡಿ ಮಲ್ಲಮ್ಮನ ಪ್ರವಚನ ಕೇಳಿ ಪುನೀತರಾದರೆ, ಚಿಕ್ಕ ಮಠದಲ್ಲಿ ದೊಡ್ಡ ಪ್ರವಚನ ತಬಲಾಜಿ ಸಂಗೀತ ವಾದ್ಯಗಳೊಂದಿಗೆ ಗುರುವಿನ ಮಠದೊಂದಿಗೆ ಮಾಡಲಾಯಿತು.
ಪ್ರಸಾದದಿಂದ ತನು ಶುದ್ಧವಾಯಿತು ಗುರುವಿನಿಂದ, ಮನ ಶುದ್ಧವಾಯಿತು ಲಿಂಗದಿಂದ. ಇಂತಿ ಚತುರ್ವಿಧದಿಂದೆನ್ನ ಆ, ಆ, ಇಂತಿ ಚತುರ್ವಿಧದಿಂದೆನ್ನ ಸರ್ವಾಂಗವು ಶುದ್ಧವಾಯಿತು. ಕೂಡಲ ಚೆನ್ನ ಸಂಗಮ ದೇವ, ಕೂಡಲ ಚೆನ್ನ ಸಂಗಮ ದೇವ. ತನು ಶುದ್ಧವಾಯಿತು ಗುರುವಿನಿಂದ, ತನು ಶುದ್ಧವಾಯಿತು ಗುರುವಿನಿಂದ, ಮನ ಶುದ್ಧವಾಯಿತು ಲಿಂಗದಿಂದ, ಮನ ಶುದ್ಧವಾಯಿತು ಗುರುವಿನಿಂದ. ತನು ಶುದ್ಧವಾಯಿತು, ತನು ಶುದ್ಧವಾಯಿತು, ತನು ಶುದ್ಧವಾಯಿತು.
ತಿಳ್ಕೊಂಡಿದ್ದ ಪುಣ್ಯಾತ್ಮ ಅಲ್ಲಿ ತಾಯಿ ಮಲ್ಲಮ್ಮ ಒಂದು ಪುಟ ತಿರುಗಿಸ್ತಾಳೆ. ಬರೀ ಅವನ ಜೀವನದ ಒಂದು ಪುಟ ತಿರುಗಿಸ್ತಾಳೆ. ಒಂದು ಪುಟ ಏನು ತಿರುಗಿಸಿದ್ದು ಯಾವ ರೀತಿಯಾಗಿರ್ತಕ್ಕಂಥ ಎತ್ತನ ವೇಮನ, ಎತ್ತನ ಮಲ್ಲಮ್ಮ, ಎತ್ತನ ವೇಮನ, ಎತ್ತನ ಮಲ್ಲಮ್ಮ. ಅಲ್ಲಿ ಏನಾಗಿತ್ತಪ್ಪ ಅಂದ್ರ ಸುಮದರ ಜೀವನಕ್ಕ, ಆ ದೇವ ಮಾನವ ಜೀವನಕ್ಕ ಒಂದು ರಹದಾರಿಯನ್ನ ನಿರ್ಮಿಸ್ತೈತಿ. ಒಂದು ರಹದಾರಿಯನ್ನ ಯಾವ ರೀತಿಯಾಗಿರ್ತಕ್ಕಂಥ ರಹದಾರಿ, ಕತ್ತಲು ಶತಮಾನದಿಂದ ಕತ್ತಲು ಆವರಿಸಿಕೊಂಡಿರ್ತಕ್ಕಂಥ ಆ ದೇವಾಲಯದೊಳಗ ಒಬ್ಬ ಜ್ಞಾನಿ ಬಂದ ದೀಪ ಹಚ್ಚಿದಾಗ ಶತಮಾನದ ಕತ್ತಲು, ತಲೆಮಾರಿನ ಕತ್ತಲು ಯಾವ ರೀತಿಯಾಗಿ ಹೋಯ್ತು. ಮುಕ್ಕಾಲ ಭಾಗ ಜೀವನ ತೆಗೆದಿದ್ದ ವೇಮನ, ಮುಕ್ಕಾಲು ಭಾಗ ಜೀವನ ತೆಗೆದಿದ್ದ. ಆ ಜೀವನ ತೆಗೆದಾಗ ಕತ್ತಲು ಆವರಿಸಿಕೊಂಡು ಬಿಟ್ಟಿತ್ತು. ಅವನ ಜೀವನದಾಗ ಕತ್ತಲು ಆವರಿಸಿಕೊಂಡು ಬಿಟ್ಟಿತ್ತು. ಮೋಹ ಮಮಕಾರ ಅಂತಕ್ಕಂಥ ಕತ್ತಲು, ಮಾಸ್ ಸಂಸಾರ ಅಂತಕ್ಕಂಥ ಮಾಯೆಯ ಕತ್ತಲು ಅವನ ಆವರಿಸಿಕೊಂಡು ಬಿಟ್ಟಿತ್ತು, ಆವರಿಸಿಕೊಂಡು ಬಿಟ್ಟಿತ್ತು.
ಪರರಿಗಾಗಿ ನನ್ನ ದೇಹ, ಪರಸ್ತ್ರೀಯರಾಗಿ ನನಗೆ ಮೋಹ ಅಂತೇಳಿ ವಿಚಾರ ಇಟ್ಕೊಂಡಿದ್ದ ಪುಣ್ಯಾತ್ಮ. ಇಟ್ಕೊಂಡಾಗ ಅಲ್ಲಿರ್ತಕ್ಕಂಥ ತಾಯಿ ಹೇಳ್ತಾಳೆ, ಇದನ್ನ ಯಾಕೆ ಮಾಡ್ಬೇಕಪ್ಪ ಅಂತೇಳಿ ಕೇಳಿದಾಗ ಅಲ್ಲಿರ್ತಕ್ಕಂಥ ಒಂದು ಘಟನೆ ಅವನ ಜೀವನವನ್ನ ತಿರುವಿ ನಿಂದಿರ್ತೈತಿ, ತಿರುಗಿಸಿ ಬಿಡ್ತೈತಿ, ತಿರುಗಿಸಿ ಬಿಡ್ತೈತಿ ಅವನ ಜೀವನ. ತಿರುಗಿಸಿದಾಗ ಎಂತ ಅದ್ಭುತವಾಗಿರ್ತಕ್ಕಂಥ ಏನು ಆ ದೇವಾಲಯದಾಗ ಯಾರು ಹೋಗಿ 1 ರೂಪಾಯಿದ ಮೇಣ ಬತ್ತಿ ಹಚ್ಚಿ ಬಂದ್ರು, ಕೇವಲ 1 ರೂಪಾಯಿದ ಬತ್ತಿ, ಕೇವಲ 1 ರೂಪಾಯಿದ ಎಣ್ಣೆ ಹಚ್ಚಿ ಬಂದ್ರು. ಹಚ್ಚಿ ಬಂದಾಗ ಶತಮಾನದ ಕತ್ತಲಿ, ತಲೆತಲೆಮಾರದ ಬಂದ ಕತ್ತಲೆ ಯಾವ ರೀತಿಯಾಗಿ ಹೋಗಿತ್ತು, ಕ್ಷಣ ಮಾತ್ರದಾಗ ಆ ತಾಯಿ ಅವನಿಗೆ ಜ್ಞಾನೋದಯವನ್ನ ಮಾಡಿಸ್ತಾಳೆ. ಜ್ಞಾನೋದಯವನ್ನ ಮಲ್ಲಮ್ಮ. ಜ್ಞಾನ ಭರಿತರ ಜೊತೆ ಕೂಡಿದ್ರಪ್ಪ ಜ್ಞಾನ ಭರಿತರೇ ಆಗ್ತಾರ, ಜ್ಞಾನ ಭರಿತರೇ ಆಗ್ತಾರ, ಜ್ಞಾನ ಭರಿತರೇ ಆಗ್ತಾರ. ಯಾವ ರೀತಿಯಾಗಿರ್ತಕ್ಕಂಥ ಜ್ಞಾನ ಭರಿತರ ಆಗ್ತಾರ ಅಂದ್ರ, ಗುರು ಅಂತಕ್ಕಂಥ ಒಂದು ಪರುಷ ಕಲ್ಲು ಇದ್ದಂಗ, ಪರುಷ ಮಣಿ ಇದ್ದಂಗ. ಗುರು ಅಂತಕ್ಕಂಥವ್ರು ಒಂದು ಪರುಷ ಮಣಿ, ಒಂದು ಪರುಷ ಕಲ್ಲು ಅಂತೇಳಿ. ಪರುಷ ಕಲ್ಲು, ಪರುಷ ಮಣಿ ಅಂದ್ರ ಅದು ಒಂದು ಸಾಲಿಗ್ರಾಮ ಕಲ್ಲು. ಆ ಸಾಲಿಗ್ರಾಮ ಕಲ್ಲಿಗೆ ಏನಾರ ಒಂದಿಟ್ಟ ಕೆಬ್ಬಣ ಟಚ್ ಮಾಡಿದ್ರಪ್ಪ ಅಂದ್ರ ಅದು ಬಂಗಾರ ಆಕೈತೆ ಅಂತ, ಅದು ಬಂಗಾರ ಆಕೈತಿ, ಅದು ಬಂಗಾರ ಆಕೈತಿ. ಅದಕ್ಕೂ ಪರುಷ ಕಲ್ಲು, ಪರುಷ ಮಣಿ ಅಂತಾರ. ಅಂತ ಗುರು ಅಂತಕ್ಕಂಥ ವ್ಯಕ್ತಿ ನೀವೆಲ್ಲಾರು ಹೆಂಗಾಗಬೇಕಪ್ಪ ಅಂದ್ರೆ ಬಂಗಾರ ಆಗಬೇಕು, ಬಂಗಾರ ಆಗಬೇಕು, ಬಂಗಾರ ಆಗ್ಬೇಕಂತೆ ತನ್ನ ಸ್ಪರ್ಶದಿಂದ, ಹಸ್ತಮಸ್ತಕದ ಸ್ಪರ್ಶದಿಂದ ಆ ಬಂಗಾರವನ್ನ ಮಾಡ್ತಿರ್ತಾನೆ, ಬಂಗಾರವನ್ನ ಮಾಡ್ತಾನೆ. ಅದೇ ರೀತಿಯಾಗಿರ್ತಕ್ಕಂಥ ಮಲ್ಲಮ್ಮ ನೀನು ಬಂಗಾರ ಆಗಪ್ಪ ಅಂತೇಳಿ ಆ ತಾಯಿ ಮಲ್ಲಮ್ಮ ಬಂಗಾರ ಅಷ್ಟ ಮಾಡ್ಲಿಲ್ಲ, ಅವನನ್ನು ಒಂದು ಪರಶುಮಣಿಯಾಗಿ ಮಾಡ್ತಾಳ, ಒಂದು ಪರಶುಮಣಿಯಾಗಿ ಮಾಡ್ತಾಳೆ. ನೀನು ಜಗತ್ ಕ್ರಾಂತಿಯನ್ನ ಮಾಡಬೇಕು. ಯಾವ ರೀತಿ ಧರ್ಮ ಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅಂತ ಹೇಳಿದ ಕೃಷ್ಣ, ಆ ರೀತಿಯಾಗಿ ಧರ್ಮ ಸ್ಥಾಪನೆಗಾಗಿ ನನ್ನ ಕೈ ಜೋಡಿಸ್ಬೇಕಪ್ಪ ನೀನು ಅಂತ ಹೇಳ್ತಾಳೆ, ಕೈ ಜೋಡಿಸ್ಬೇಕಪ್ಪ ಅಂತ ಹೇಳ್ತಾಳೆ. ಆಯ್ತು ಅತ್ತಿಗೆಮ್ಮ. ಈ ಚಿಂತಾಕ್ರಾಂತನಾಗಿ ಗುಡ್ಡ ಬೆಟ್ಟ ಅಲ್ಲಾಡಕತ್ತಿದ್ದ, ಗುಡ್ಡ ಬೆಟ್ಟ ಅಲ್ಲಾಡಕತ್ತಿದ್ದ. ಆ ವೇಳೆಕ ಏನಾಗಿತ್ತಂದ್ರ ನೋಡೋರ್ ಕಣ್ಣ, ನೋಡೋರ್ ಕಣ್ಣ ಸುಮಾರಲ್ಲ, ನೋಡೋರ್ ದೃಷ್ಟಿ, ದೃಷ್ಟಿ ಬದಲಾಯಿಸಿದ್ರೆ ಜೀವನವೇ ಬದಲಾದೀತು. ನಿಮ್ಮ ವಿಚಾರ ಬದಲಿಸಿ ನಿಮ್ಮ ಜೀವನವೇ ಬದಲಾದೀತು. ನಿಮ್ಮ ದೃಷ್ಟಿ ಬದಲಿಸಿ ನಿಮ್ಮ ಭಾವವೇ ಬದಲಾದೀತು. ನೋಡ್ತಕ್ಕಂಥ ಕಣ್ಣು, ನೋಡ್ತಕ್ಕಂಥ ಮನಸ್ಸು ಕಣ್ಣಿನಿಂದ ನೋಡಬಾರದು, ಅಂತರ್ಚಕ್ಷುವಿನಿಂದ ನೋಡಬೇಕು, ಒಳಗಿನ ಕಣ್ಣಿನಿಂದ ನೋಡಬೇಕು, ಒಳಗಿನ ಕಣ್ಣಿನಿಂದ. ಯಾವ ರೀತಿಯಾಗಿ ಅತ್ತಿ ಸೊಸಿ ಇದ್ರಿ, ಆ ಅತ್ತಿ ಸೊಸಿ ಹೆಂಗಿದ್ರಂದ್ರ ಭಾಳ ಅಂದ್ರೆ ಭಾಳ ಚಲೋ ಇದ್ರಿ. ಅತ್ತಿ ಅತ್ತಿಗತನೇ ಇದ್ಲು, ಸೊಸಿ ಸೊಸಿಗತನೇ ಇದ್ಲು. ಈ ರೀತಿ ಇದ್ರು. ಆ ಮನೆಗೆ ಹಬ್ಬದ ದಿವಸ, ಹಬ್ಬದ ದಿವಸ ಮತ್ತೆ ಯಾರು ಬರ್ತಾರೆ ಅವ್ರ ಮನೆಗೆ? ಅಳಿಯ ಮಗಳು ಬಂದ್ರು ರೀ. ಅಳಿಯ ಮಗಳು ಬಂದ್ರು, ಊಟಕ್ಕೆ ಕುಂತ್ರು. ಯಾರು ಈ ಕಡೆ ಅಳಿಯನ ಕುಂದಿಸ್ಯಾರ, ಈ ಕಡೆ ಮಕ್ಕಳನ್ನ ಕುಂದಿಸ್ಯಾರ. ಆ ಸೊಸಿ ನೆಡಾಕ್ ನಿಂತಿದ್ದಲ್ರಿ ಮುಂಜಾನೆ. ಸೊಸಿ ನೆಡಾಕ್ ನಿಂತಿದ್ಲು. ಏನ ತಾಟ್ ಹಚ್ಚಿದ್ರು, ಆ ಗ್ಲಾಸ್ನು ಇಟ್ಟಿದ್ರು, ನೀರಿಗಾಗಿ ಗ್ಲಾಸ್ ಇಟ್ಟಿದ್ರು.
ಸೊಸಿ ಸ್ವಲ್ಪ ಜಾಗ ಇಟ್ಟದ್ರ ಅಂತ ವೇಳೆಕ ಸೊಸಿ ಸ್ವಲ್ಪ ಹಿಡ್ಕೊಂಬ ಸ್ವಲ್ಪ ಅವಸರ ಬರೋದ್ರಾಗನ, ಒಬ್ರದ ಅನ್ನ ಖಾಲಿ ಆಗಿತ್ತು, ಅನ್ನ ನೀಡ್ಬೇಕಂತ ಅವಸರ ಬರೋದ್ರಾಗನ ಗ್ಲಾಸ್ ಒದ್ದು ಬಿಡ್ತಾಳ ಸೊಸಿ. ಗ್ಲಾಸ್ ಒದ್ದ ಕೂಡಲೇನ ಅಲ್ಲಿ ಇರ್ತಕ್ಕ ಅತ್ತಿ ಏನ್ ಅನ್ಬೇಕ್ರಿ, ನಮ್ಮ ಮನ್ಯಾಗಿನಕ್ಕ ಕಾಲಾಗಿನ ಸಾಮಾನು ಕಾಣಂಗಿಲ್ಲ, ಇವು ಕಣ್ಣು ನೆತ್ತಿ ಮ್ಯಾಗ ಬಂದಾವ ಇವಕ್ಕ. ಎಲ್ಲಿ ಏನ್ ಇಡ್ಬೇಕು ಅನ್ನೋದು, ಎಲ್ಲಿ ಏನ್ ಇದ್ ಮಾಡ್ಬೇಕು ಅನ್ನೋದು ಖಬರ್ ಇಲ್ಲ. ಕಾಲಾಗಿನ ಸಾಮಾನು ನೋಡ್ಬೇಕು ಅನ್ನೋದು ಗೊತ್ತಿಲ್ಲ. ತಲೆ ಮ್ಯಾಗ ಬಂದಾವ ಕಣ್ಣ. ಬೈತಾಳ್ರಿ ಅತ್ತಿ ಸಂಜೆ ಮುಂದ. ಮುಂಜಾನೆ ರಾತ್ರಿ ಸೊಸಿ ಬೈಸ್ಕೊಂಡು, ಏನ್ ಅತ್ತಿ ನನಗ್ ಬೈತಾಳಪ್ಪ ನೀಡಾಕ, ಮಗಳ ನೀರ್ಲಿ ಅಂತ ಅಂದ್ಲಿಕ್ಕಿ. ಅತ್ತಿ ಮಗಳ ನೀರ್ಲಿ ಅಂತ ಹೇಳಿ ನಿಂತ್ಲಿಕ್ಕಿ ಸೊಸಿ ಸರದು, ನಾ ಹೊರಗಿಂದ ಕೊಡ್ತೀನಿ, ನೀ ನೀರ್ಯಾವ ಅಂತೇಳಿ ಕೊಟ್ಲಿಕ್ಕಿ ಕೈ ಬೊಗಣಿ. ಅದ ತಾಟ, ಅದ ಅನ್ನ, ಅದ ಜಾಗ, ಹಂಗ ಗ್ಲಾಸು ತಾಟು ಇಟ್ಟಿದ್ರು. ಇಟ್ಕೊಳ್ಳೇನ ಆಕಿನೂ ಸ್ವಲ್ಪ ಗಡಬಡದಾಗ ಮಗಳನ್ನು ಒದ್ದು ಬಿಟ್ರ ಗ್ಲಾಸ್. ಮಗಳನ್ನು ಒದ್ದು ಬಿಟ್ಲ ಗ್ಲಾಸ್. ಅತ್ತಿ ಏನ್ ಅನ್ಬೇಕ್ರಿ? ಅತ್ತಿ ಏನ್ ಅನ್ಬೇಕು? ಯೋಕ್ ಸೊಸಿಗಂದಿದ್ಲ, ಯೋಕ ನೆತ್ತಿ ಮ್ಯಾಗ ಬಂದ ಕಣ್ಣ, ಯೋಕ ಕಾಲಾಗಿಟ್ಟದ್ದು ಕಾಣಂಗಿಲ್ಲ ಅಂತ ಅತ್ತಿ ಅಂದಿದ್ಲು. ಇಲ್ಲಿ ಮಗಳು ಒದ್ಲಲ್ರಿ, ಮಗಳಿಗೆ ಏನ್ ಅನ್ಬೇಕು? ನಮ್ಮ ಮನ್ಯಾಗಿನ ಬುದ್ಧಿನೇ ಇಲ್ಲ, ಸಾಮಾನ್ ಎಲ್ಲಿ ಇಡ್ಬೇಕು ಏನ್ ಇಡ್ಬೇಕು ಗೊತ್ತಿಲ್ಲ, ಕಾಲಾಗಿರ್ತಾವ ಸಾಮಾನ್ ಅಂತ ಬೈದಿದ್ಲಕಿ. ನೋಡುವ ಮನಸ್ಸು ಬದಲಿಯಾಗಬೇಕು. ನೋಡುವ ಕಣ್ಣುಗಳು ಬದಲಿಯಾದ್ರೆ, ದೃಷ್ಟಿ ಬದಲಿಯಾದ್ರೆ ಅದೃಷ್ಟವೇ ಬದಲಾದೀತು. ಯಾವ ರೀತಿಯಾಗಿರ್ತಕ್ಕಂಥ ದೃಷ್ಟಿ, ಸಮಾಜದ ದೃಷ್ಟಿ ಬದಲಿಯಾಗಲಿಲ್ಲ, ವೇಮನ ನೋಡ್ತಕ್ಕಂಥ ದೃಷ್ಟಿ ಬದಲಿಯಾಗಲಿಲ್ಲ.